ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮಕರ ರಾಶಿಯವರು ಯಾವ ರಾಶಿಯ ಹುಡುಗ ಅಥವಾ ಹುಡುಗಿಯನ್ನು ಮದುವೆ ಆದರೆ ಅನ್ಯೋನ್ಯವಾಗಿ ಇರ್ತಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದೆ. ಮಕರ ರಾಶಿಯ ವೀಕ್ಷಕರು ಮಕರ ರಾಶಿಯ ಹುಡುಗ ಅಥವಾ ಹುಡುಗಿಯನ್ನು ಮದುವೆ ಆಗೋದ್ರಿಂದ ಇವರ ದಾಂಪತ್ಯ ಜೀವನದಲ್ಲಿ ಒಂದೇ ರೀತಿಯ ವ್ಯಕ್ತಿತ್ವ, ಒಂದೇ ರೀತಿಯ ಮನೋಭಾವ ಬರೋದ್ರಿಂದ ಅನ್ಯೋನ್ಯತೆ ಜಾಸ್ತಿ ಇರ್ತದೆ. ಏನೇ ಸಮಸ್ಯೆಗಳು ಬಂದರೂ ಸಹ ಪರಿಹಾರ ಮಾಡ್ಕೊತಕ್ಕಂಥ ಶಕ್ತಿ, ಚೈತನ್ಯ ಇವರಲ್ಲಿ ಇರೋದ್ರಿಂದ ಮಕರ ರಾಶಿಯವರನ್ನು ಮಕರ ರಾಶಿಯವರು ಮದುವೆ ಆಗ್ಬೋದು. ಇನ್ನು ಮಕರ ರಾಶಿಯವರು ಕುಂಭ ರಾಶಿಯವರನ್ನು ಸಹ ಮದುವೆ ಆಗ್ಬೋದು. ಕುಂಭ ರಾಶಿಯ ಅಧಿಪತಿ ಶನಿ ಭಗವಾನರು, ಮಕರ ರಾಶಿಯ ಅಧಿಪತಿ ಶನಿ ಭಗವಾನರು ಒಂದೇ ಗ್ರಹ ಆಗಿರೋದ್ರಿಂದ ಈ ಕುಂಭ ರಾಶಿಯವರು ಮಕರ ರಾಶಿಯವರನ್ನು ಸಹ ಮದುವೆ ಆಗೋದ್ರಿಂದ ತುಂಬ ಅನ್ಯೋನ್ಯತೆ ಇರ್ತದೆ. ಏನೇ ಸಮಸ್ಯೆಗಳು ಬಂದರೂ ಸಹ ಪರಿಹಾರ ಮಾಡ್ಕೊತಕ್ಕಂಥ ಶಕ್ತಿ, ಚೈತನ್ಯ, ಒಂದೇ ರೀತಿಯ ನಿರ್ಧಾರಗಳನ್ನು ತೆಗೆದುಕೊತಕ್ಕಂಥ ವ್ಯಕ್ತಿತ್ವ ಇವರಲ್ಲಿ ಬರೋದ್ರಿಂದ ಕುಂಭರಾಶಿಯವರು ಕುಂಭರಾಶಿಯವರನ್ನು ಮದುವೆ ಆಗ್ಬೋದು ಅಥವಾ ಮಕರ ರಾಶಿಯವರನ್ನು ಸಹ ಮದುವೆ ಆಗ್ಬೋದು. ಇನ್ನು ಮಕರ ರಾಶಿಯವರು ಮೀನ ರಾಶಿಯವರನ್ನು ಸಹ ಮದುವೆ ಆಗ್ಬೋದು. ಮಕರ ರಾಶಿಯ ಅಧಿಪತಿ ಶನಿ ಭಗವಾನರು ಮತ್ತು ಮೀನ ರಾಶಿಯ ಅಧಿಪತಿ ಗುರು ಭಗವಾನರು ಮಿತ್ರ ಗ್ರಹಗಳಾಗೋದ್ರಿಂದ ಈ ರಾಶಿಯವರು ಮದುವೆ ಆದರೆ ಏನೇ ಸಮಸ್ಯೆಗಳು ಬಂದರೂ ಸಹ ದಾಂಪತ್ಯ ಜೀವನದಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಕ್ಕಂಥ ಒಂದು ಸ್ವಭಾವ, ವ್ಯಕ್ತಿತ್ವ ಈ ರಾಶಿಯಲ್ಲಿರೋದ್ರಿಂದ ಮೀನ ರಾಶಿಯವರನ್ನು ಮದುವೆ ಆಗೋದ್ರಿಂದಲೂ ಮಕರ ರಾಶಿಯವರು ಅನ್ಯೋನ್ಯವಾಗಿ ಇರ್ತಾರೆ. ಇನ್ನು ಮಕರ ರಾಶಿಯವರು ಮೇಷ ರಾಶಿಯವರನ್ನು ಮದುವೆ ಆಗುವಾಗಿಲ್ಲ. ಮಕರ ರಾಶಿಯ ಅಧಿಪತಿ ಶನಿ ಭಗವಾನರಿಗೂ ಮೇಷರಾಶಿಯ ಅಧಿಪತಿ ಕುಜ ಭಗವಾನರಿಗೂ ಶತ್ರುತ್ವ ಇರೋದ್ರಿಂದ ಒಬ್ಬರಿಗೊಬ್ಬರಿಗೆ ಇವರ ದಾಂಪತ್ಯ ಜೀವನದಲ್ಲಿ ಮನಸ್ತಾಪ, ಕಲಹ, ವೈಮನಸ್ಸು, ಅನುಮಾನಗಳು, ಆರೋಪಗಳು ಬರೋದ್ರಿಂದ ಈ ರಾಶಿಯವರನ್ನು ಮದುವೆ ಆದರೆ ನಿಮ್ಮ ದಾಂಪತ್ಯ ಜೀವನದಲ್ಲಿ ನೆಮ್ಮದಿ ಇರೋದಿಲ್ಲ. ಒಂದಕ್ಕೊಂದು ಸಮಸ್ಯೆಗಳೇ ಕ್ರಿಯೇಟ್ ಆಗೋದ್ರಿಂದ ಈ ರಾಶಿಯವರು ಅಷ್ಟೊಂದು ಉತ್ತಮ ಅಲ್ಲ. ಇನ್ನು ಮಕರ ರಾಶಿಯವರು ವೃಷಭ ರಾಶಿಯವರನ್ನು ಮದುವೆ ಆಗ್ಬೋದು. ವೃಷಭ ರಾಶಿಯ ಅಧಿಪತಿ ಶುಕ್ರ, ಮಕರ ರಾಶಿಯ ಅಧಿಪತಿ ಶನಿ ಭಗವಾನರು ಮಿತ್ರ ಗ್ರಹಗಳಾಗಿರೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗೋದ್ರಿಂದ ಇವರ ದಾಂಪತ್ಯ ಜೀವನದಲ್ಲಿ ಏನೇ ಸಮಸ್ಯೆಗಳು ಬಂದರೂ ಸಹ ಆ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಬರ್ತತೆ. ಹೊಂದಾಣಿಕೆನೂ ಚೆನ್ನಾಗಿರ್ತತೆ, ಪ್ರೀತಿ ನಂಬಿಕೆಯೂ ಚೆನ್ನಾಗಿರೋದ್ರಿಂದ ಇವರನ್ನು ಮದುವೆ ಆಗ್ಬೋದು.
ಇನ್ನು ಮಕರ ರಾಶಿಯವರು ಮಿಥುನ ರಾಶಿಯವರನ್ನು ಮದುವೆ ಆಗ್ಬೋದು. ಆದರೆ ಇಲ್ಲಿ ಷಷ್ಠಾಷ್ಟಕ ದೋಷ ಅಂತೇಳಿ ಬರೋದ್ರಿಂದ ನೋಡಿಕೊಂಡು ಸರಿಯಾದ ನಿರ್ಧಾರ ತೆಗೆದುಕೊಂಡು ಮದುವೆ ಆಗೋದು ಬಹಳ ಉತ್ತಮ. ಮಕರ ರಾಶಿಯವರಿಗೆ ಮಿಥುನ ರಾಶಿಯವರ ಫ್ರೆಂಡ್ ಸರ್ಕಲ್ ಚೆನ್ನಾಗಿದ್ದರೆ ಆ ರಾಶಿಯವರನ್ನು ಮದುವೆ ಆಗೋದ್ರಿಂದ ಏನು ಸಮಸ್ಯೆ ಇರೋದಿಲ್ಲ. ಇನ್ನು ಮಕರ ರಾಶಿಯವರು ಕಟಕ ರಾಶಿಯವರನ್ನು ಮದುವೆ ಆಗುವಾಗಿಲ್ಲ. ಕಟಕ ರಾಶಿಯ ಅಧಿಪತಿ ಚಂದ್ರನಿಗೂ ಮಕರ ರಾಶಿಯ ಅಧಿಪತಿ ಶನಿ ಭಗವಾನರಿಗೂ ಶತ್ರುತ್ವ ಇರೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗೋದ್ರಿಂದ ಜೀವನದಲ್ಲಿ ಸಮಸ್ಯೆಗಳು, ನೋವು, ದುಃಖ, ಆರೋಪ, ಪ್ರತ್ಯಾರೋಪ ಬರೋದ್ರಿಂದ ಕಟಕ ರಾಶಿಯವರನ್ನು ಮದುವೆ ಆಗೋದು ಉತ್ತಮ ಅಲ್ಲ. ಇನ್ನು ಮಕರ ರಾಶಿಯವರು ಸಿಂಹ ರಾಶಿಯವರನ್ನು ಸಹ ಮದುವೆ ಆಗಿಲ್ಲ. ಮಕರ ರಾಶಿಯ ಅಧಿಪತಿ ಶನಿ ಭಗವಾನರಿಗೂ ಸಿಂಹ ರಾಶಿಯ ಅಧಿಪತಿ ರವಿ ಭಗವಾನರಿಗೂ ಶತ್ರುತ್ವ ಇರೋದ್ರಿಂದ ಇವರನ್ನು ಮದುವೆ ಆಗೋದ್ರಿಂದ ಇವರ ದಾಂಪತ್ಯ ಜೀವನದಲ್ಲಿ ವೈಮನಸ್ಸು, ಕಲಹ, ಮನಸ್ತಾಪ, ಆರೋಪ, ಪ್ರತ್ಯಾರೋಪ, ದಿನೇ ದಿನೇ ನೋವು, ದುಃಖ, ಸಂಕಟ ಜಾಸ್ತಿ ಆಗೋದ್ರಿಂದ ಸಿಂಹರಾಶಿಯವರನ್ನು ಮದುವೆ ಆಗೋದು ಉತ್ತಮ ಅಲ್ಲ. ಇನ್ನು ಮಕರ ರಾಶಿಯವರು ಕನ್ಯಾ ರಾಶಿಯವರನ್ನು ಮದುವೆ ಆಗ್ಬೋದು. ಕನ್ಯಾ ರಾಶಿಯ ಅಧಿಪತಿ ಬುಧ, ಮಕರ ರಾಶಿಯ ಅಧಿಪತಿ ಶನಿ ಭಗವಾನರು ಇಬ್ಬರು ಮಿತ್ರಗ್ರಹಗಳಾಗೋ ಇರೋದ್ರಿಂದ ಇವರನ್ನು ಮದುವೆ ಆಗೋದ್ರಿಂದ ಇವರ ದಾಂಪತ್ಯ ಜೀವನದಲ್ಲಿ ಏನೇ ವೈಮನಸ್ಸು, ಕಲಹ, ಮನಸ್ತಾಪ ಬಂದರೂ ಸಹ ಒಬ್ಬರಿಗೊಬ್ಬರು ಪರಿಹಾರ ಮಾಡಿಕೊಂಡು ಹೊಂದಿಕೊಂಡು ಹೋಗುವ ಶಕ್ತಿ ಇರೋದ್ರಿಂದ ಕನ್ಯಾ ರಾಶಿಯವರನ್ನು ಮದುವೆ ಆಗ್ಬೋದು. ಇನ್ನು ಮಕರ ರಾಶಿಯವರು ತುಲಾ ರಾಶಿಯವರನ್ನು ಸಹ ಮದುವೆ ಆಗ್ಬೋದು. ಶುಕ್ರ ಮತ್ತು ಶನಿ ಭಗವಾನರು ಮಿತ್ರಗ್ರಹಗಳಾಗಿರೋದ್ರಿಂದ ತುಲಾ ರಾಶಿಯವರನ್ನು ಮದುವೆ ಆಗೋದ್ರಿಂದ ಇವರ ದಾಂಪತ್ಯ ಜೀವನದಲ್ಲಿ ಅಷ್ಟೊಂದು ಮನಸ್ತಾಪಗಳು, ವೈಮನಸ್ಸುಗಳು ಬರೋದಿಲ್ಲ. ಏನೇ ಸಮಸ್ಯೆಗಳು ಬಂದರೂ ಸಹ ಪರಿಹಾರ ಮಾಡಿಕೊಂಡು ಹೋಗುವ ಶಕ್ತಿ ಇರ್ತದೆ. ಇನ್ನು ಮಕರ ರಾಶಿಯವರು ವೃಶ್ಚಿಕ ರಾಶಿಯವರನ್ನು ಮದುವೆ ಆಗೋದು ಅಷ್ಟೊಂದು ಉತ್ತಮ ಅಲ್ಲ. ವೃಶ್ಚಿಕ ರಾಶಿಯ ಅಧಿಪತಿ ಕುಜನಿಗೂ ಮಕರ ರಾಶಿಯ ಅಧಿಪತಿ ಶನಿ ಭಗವಾನರಿಗೂ ಶತ್ರುತ್ವ ಇರೋದ್ರಿಂದ ಇವು ರಾಶಿಯವರು ವೃಶ್ಚಿಕ ರಾಶಿಯವರನ್ನು ಮದುವೆ ಆದರೆ ದಾಂಪತ್ಯ ಕಲಹ, ವೈಮನಸ್ಸು, ಆರೋಪ, ಪ್ರತ್ಯಾರೋಪಗಳು ಬರೋದ್ರಿಂದ ಇವರನ್ನು ಮದುವೆ ಆಗೋದು ಉತ್ತಮ ಅಲ್ಲ. ಇನ್ನು ಮಕರ ರಾಶಿಯವರು ಧನುಸ್ಸು ರಾಶಿಯವರನ್ನು ಮದುವೆ ಆಗ್ಬೋದು. ಧನುಸ್ಸು ರಾಶಿಯ ಅಧಿಪತಿ ಗುರು, ಮಕರ ರಾಶಿಯ ಅಧಿಪತಿ ಶನಿ ಭಗವಾನರು ಮಿತ್ರಗ್ರಹಗಳಾಗೋದ್ರಿಂದ ಈ ರಾಶಿಯವರನ್ನು ಮದುವೆ ಆದರೆ ಇವರ ದಾಂಪತ್ಯ ಜೀವನದಲ್ಲಿ ಏನೇ ಸಮಸ್ಯೆ, ಆರೋಪ, ಏನೇ ಕಲಹ ಇದ್ದರೂ ಸಹ ಪ್ರೀತಿ, ವಿಶ್ವಾಸ, ನಂಬಿಕೆ ಇರೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗ್ಬೋದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.